ಹಾಯ್, ಹಲೋ, ನಮಸ್ಕಾರ friends, welcome back to my channel Sakshi Kannada vlogs. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಂಡೀನಿ. ಹಿಂದಿನ ವಿಡಿಯೋಸ್ ಹೆಂಗೆ ಅನಿಸ್ತೆ? ಆ್ಯಕ್ಚುಲಿ ಒನ್ ಡೇ ಗ್ಯಾಪ್ ಮಾಡಿದೆ, ಸಾರಿ. ಸ್ವಲ್ಪ ಹೆಲ್ತ್ ಇಶ್ಯೂ ಆಗಿತ್ತು, ಅದ್ರ ಸಲುವಾಗಿ ಅದ್ರ ಸಂಬಂಧ ಗ್ಯಾಪ್ ಮಾಡೀನಿ. ಫೈನ್ ಬಿಡ್ರಿ ಅದನ್ನ. ಇವಾಗ ಮತ್ತೆ ಕಂಟಿನ್ಯೂ ಮಾಡತ್ತೀನಿ. ಇವತ್ತೇನಿಲ್ಲ, ರೆಡಿ ಆಗಿದ್ವಿ ನೋಡ್ರಿ. ಧಾರವಾಡಕ್ಕೆ ಹೊಂಟೀವಿ, ಸ್ವಲ್ಪ ಕೆಲಸ ಇತ್ತು ಇವ್ರದ್ದು. ಹಂಗೆ ಒಂಚೂರು ಬ್ಲೌಸ್ ಹಾಕಕ್ಕೂ ಹೋಗ್ಬೇಕು. ಬ್ಲೌಸ್ ಹಾಕಿ ಬಂದ್ರಾತ ಅಂತ ಅನ್ಕೊಂಡೀನಿ ಇವತ್ತು. ಅನುಷಾನು ಬರಾತಾಳ, ಅಮ್ಮನೂ ಬರಾತಾರ. ಅವ್ರದ್ದು ಬ್ಲೌಸ್ ಹಾಕೋದೈತಲ್ಲ, ನಾಳೆ ಫಂಕ್ಷನ್ಗೆ ಅಂದೆಲ್ಲ ನಿಮ್ಗೆ ಒಂದು ಕ್ಲೂ ಕೊಟ್ಟೇನಿ. ಕ್ಲೂ ಅನ್ನಕ್ಕೆ ಏನು ಬಿಡ್ರಿ, ನೆಕ್ಸ್ಟ್ ಸೀಮಂತ ಪ್ರಿಪ್ರೇಷನ್ ಮಾಡಾಕತ್ತೀವಿ. ಅದ್ರ ಸಲುವಾಗಿನ ಬ್ಲೌಸ್ ಹಾಕಕ್ಕೆ ಹೊಂಟಿದ್ವಿ ಇವತ್ತು. ಹೋಗುನ್ ಬರ್ರಿ. ಡಿಸೈನ್ ಎಲ್ಲ ನೋಡಿ ಇಟ್ಕೊಂಡೇನಿ, ನೋಡೋಣ ಅದೇ ಥರ ಹಾಕ್ತಾರನ ಅಂದಂಗೆ. ನಿಮ್ಗೆ ಗೊತ್ತಿರೋಂಗೆ ಮಾರ್ನಿಂಗ್ ಒಂದಿಷ್ಟು ಕ್ಲಿಪ್ಪಿಂಗ್ ಹಾಕಿನಿ, ಚೆಕ್ಔಟ್ ಮಾಡಿರಿ. ಫೈನಲಿ ಮಾರ್ನಿಂಗಿಗೆ ಟಿವಿ ಇನ್ಸ್ಟಾಲೇಷನಿಗೆ ಬಂದಿದ್ರು ನೋಡ್ರಿ. ಮಸ್ತ್ ಇನ್ಸ್ಟಾಲ್ ಮಾಡಿ ಹೋದ್ರೆ. ಫಸ್ಟಿಗೆ ನಾವು TCL order ಮಾಡಿದ್ವಿ ನೋಡ್ರಿ. ಅದು ಭಾಳ ಡಿಲೇ ಆತು ಬರಾಕ. ಆಮೇಲೆ ಸ್ಟಾಕ್ ಇಲ್ಲ, ನೆಕ್ಸ್ಟ್ ವೀಕ್ ಬರುತ್ತೆ ಈ ಥರ ಹೇಳಾತಿದ್ರು. ನಮಗೂ ಅರ್ಜೆಂಟ್ ಇತ್ತು. ಈಕಿ ಅಮ್ಮು ಯಾವಾಗಲೂ ಬರೀ ಫೋನಾಗೆ ಇರಾಕತ್ತಿದ್ಲು. ಅದ್ರ ಸಲುವಾಗಿ ಟಿವಿ ಎಮರ್ಜೆನ್ಸಿ ಇತ್ತು ನಮಗೆ. ಮತ್ತು ಪವನ್ ಹೋಗಿ ಚೇಂಜ್ ಮಾಡಿಕೊಂಡು QLEDನ ಸ್ಯಾಮ್ಸಂಗ್ ಆರ್ಡರ್ ಮಾಡಿ ಬಂದ. ನಮ್ಮ ಮನೆಗೆ ಮೇ ಬಿ ಸ್ಯಾಮ್ಸಂಗ ಬರೋದಿತ್ತೇನೋ, ಅದಕ್ಕೆ <laughs> ಸ್ಯಾಮ್ಸಂಗ ಬುಕ್ ಆತು. TCLಲು ಅಷ್ಟು ನಮ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿದ್ದೇ ಇಲ್ಲ ನೋಡ್ರಿ. ನಾನು ರಿವ್ಯೂಸ್ ಎಲ್ಲ ಚೆಕ್ ಮಾಡಿದೆ. ಸದ್ಯಕ್ಕೆ ಸ್ಯಾಮ್ಸಂಗ ಚಲೋ ಐತಿ, ಗೊತ್ತಿರೋ ಬ್ರ್ಯಾಂಡ್ ಅಂತಂದು ಮತ್ತು ಸ್ಯಾಮ್ಸಂಗ್ ಬುಕ್ ಮಾಡಿದ್ವಿ. ಏನು ಮಾಡತ್ತಿ ಪಾಪು? ಅರ್ಬಿ ಮಡ್ಸಕತ್ತೀಯಾ? ಫೈನಲಿ ನಮ್ಮ ವಾಲಿಗೆ ಟಿವಿ ಕುಂದ್ರಾಕತ್ ನೋಡ್ರಿ. ಸಿಕ್ಕಾಪಟ್ಟೆ ಖುಷಿಯಾಗಿತ್ತು ನನಗಂತೂ. ಏನೇನಪ್ಪ, ಒಟ್ಟು ಕೆಲಸ ಮಾಡ್ಕೊಂತ ಹಾಡು ಗೀಡು ಕೇಳ್ಕೊಂತ ಎಂಟರ್ಟೈನ್ಮೆಂಟ್ ಚಲೋ ಇರ್ತೈತಿ ಟಿವಿ ಇದ್ರೆ. ಆಮೇಲೆ ಅಮ್ಮಗೂ ಕಾರ್ಟೂನ್ ಆಗಲಿ, ಏನಾರ ಸ್ಟೋರೀಸ್ ಆಗಲಿ ಹಾಕೊಡೋಕ್ಕೂ ಚಲೋ ಅನ್ಸುತ್ತೆ. ಫಸ್ಟ್ ಸ್ಯಾಮ್ಸಂಗ್ ಏನು ಬುಕ್ ಮಾಡಿದ್ವಲ್ಲ ರಿಲಯನ್ಸ್ನ್ಯಾಗ, 43 ಇಂಚ್ ಆಗಿತ್ತು. ಇವಾಗ 55 ಇಂಚ್ ಬುಕ್ ಮಾಡಿದ್ವಿ ನಾವು ನೆಕ್ಸ್ಟ್.
ಯಾರಿಗೆ ತೊಗೊಂಬಂದಾರ ಟಿವಿ ಇದನ್ನು?
ಸದ್ಯಕ್ಕೆ ಸ್ವಲ್ಪ ದೊಡ್ಡ ಟಿವಿನ ತೊಗೊಂಬಿಟ್ಟು ನೋಡ್ರಿ. ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಅಂತಂದು ಒಂದು 20 ವರ್ಷ, 15-20 ವರ್ಷ ಅಂತೂ ಚಿಂತೆನೇ ಇರಂಗಿಲ್ಲ ಅಂತ ಅಂದ್ಕೊಂಡು 55 ಇಂಚಸ್ ತೊಗೊಂಬಿಟ್ವಿ. ವಾಲಿಗೂ ಚಲೋ ಕಾಣಕತ್ತೈತೆ ನೋಡ್ರಿ. ನಿಮಗೆ ಹೆಂಗೆ ಅನ್ಸಾತೈತಿ ಆಮೇ ಕಮೆಂಟ್ ಮಾಡಿರಿ. ಆಮೇಲೆ 55 ಇಂಚ್ ತೊಗೊಂಡಿದ್ದು ಚಲೋ ಅನ್ನಿಸ್ತಾನ ಅಂತಂದು ಹೇಳ್ರಿ ಹಂಗೆ. ಇವಾಗ ಎಲ್ಲ ಇನ್ಸ್ಟಾಲೇಷನ್ ಎಲ್ಲ ಮಾಡ್ಕೊಡಕತ್ತಿದ್ರು ನೋಡ್ರಿ, ಎಲ್ಲ ಹೇಳ್ಕೊಡತ್ತಿದ್ರು ಅವರು. ಫಸ್ಟ್ ನಮ್ಮ ರಾಯರು ಬಂದಾರ ನೋಡ್ರಿ ನಮ್ಮ ಟಿವಿ ಒಳಗೆ. ಸೌಂಡನು ಚೆನ್ನಾಗೈತಿ, ಕ್ಲಾರಿಟಿನೂ ಮಸ್ತ್ ಐತಿ.
ನಮ್ಮ ಟಿವಿ ಆನ್ ಆದ್ ನೋಡ್ರಿ. ಇವಾಗ ನನ್ನ ಚಾನಲ್ ನಮ್ಮ ಟಿವಿ ಒಳಗೆ ನೋಡಕತ್ತೀವಿ ಈಗ. ಅದ್ರ ಖುಷಿನ ಬೇರೆ. ಮಸ್ತ್ ಇನ್ಸ್ಟಾಲೇಷನ್ ಆತ. ಇವಾಲ ಅರ್ಧ ಫುಲ್ ಟಿವಿನ ಆಗೈತೆ ನೋಡ್ರಿ ಅದು. 10K subscribers finally. ಏನು ಹಚ್ಬೇಕಮ್ಮ? ಬಂತ ಹೆಂಗ ಅನ್ಸತೈತಿ? ಖುಷಿ ಅನ್ಸತೈತಿ? ಕ್ಲಾಪ್ಸ್ ಹೊಡಿ ಮತ್ತೆ, ಕ್ಲಾಪ್ಸ್.
ನಂದನ ಯಾದವ ಕೃಷ್ಣನ ಭಜಿಸುವ
ಉಮ್ಮ ಕೊಡು.
ಜಾನಕಿ ರಮಣನ ಶ್ರೀ ಜಯ ರಾಮನ ಪೂಜಿಪ ಹರಿಯ ಮಗುವೇ.
ನಮ್ಮ ಟಿವಿ ಇನ್ಸ್ಟಾಲೇಷನ್ ಆಗೈತಿ ಇವತ್ತು ಮಾರ್ನಿಂಗ. ಮಸ್ತ್ ಕಾಣತೈತಿ, ವಾಲ್ ತುಂಬ ಅದ ಅನ್ಸಕತೈತಿ. ಫೈನ್. ಇದು ಡೀಟೇಲ್ಸ್ ಮತ್ತೆ ಹೇಳ್ತೀನಿ, ಈಗ ಅರ್ಜೆಂಟ್ ಐತಿ, ಹೋಗ್ಕೊಂಡು ಬರ್ರಿ, ಮತ್ತೆ ಸಿಗ್ತೀನಿ. ಅಮ್ಮ ರೆಡಿ ಆಗ್ಯಾಳ ನೋಡ್ರಿ. ನಿನ್ನೆ ಊರಿಗೆ ಹೋದ್ಲಲ್ಲ, ರಾತ್ರಿ ಬಂದ್ಲಕ್ಕಿ. ರಾತ್ರಿ ಕ್ಲಿಪ್ಪಿಂಗ್ ತೊಗೊಳಕ್ಕಾಗಲಿಲ್ಲ. ಪಾಪು ಹಾಯ್ ಮಾಡು. ಈಕಿ ಟಾಯ್ ಹಿಡ್ಕೊಂಡಾಳ ಒಂದು. ಹೋಗೋಣ? ಚಲೋ. ಇವತ್ತು ಧಾರವಾಡಕ್ಕೆ ಯಾರು ಹೊಂಟ್ರಿಪ್ಪ ಅಂದ್ರೆ ನಾನು, ನನ್ನ ಹಸ್ಬೆಂಡ್, ಅಮ್ಮು ಮತ್ತು ಅಲ್ಲಿಂದ ಅಮ್ಮ ಮತ್ತು ಅನುಷ ಬರ್ತಾರೆ. ಹಾಯ್ ಮಾಡ್ರಿ.
ಹಾಯ್.
ಚಲೋ ಹಂಗಾರ. ಈಗ ಅವರು ರೆಡಿ ಆಗ್ಯಾರಂತ, ಈಗ ಅವ್ರನ್ನ ಕರ್ಕೊಂಡು. ಇವಾಗ ಟೈಮ್ ಎಷ್ಟಾಗೈತಿ ರೀ?
11:30 ಆಗಿರ್ಬೇಕು.
11:30 ಆಗೈತಿ ಟೈಮ್. ಒಂದು ಮೇ ಬಿ 1 ಗಂಟೆ ಅಂದ್ರೆ ಇಲ್ಲಿ ಇರ್ತೀವನ, 12:30 ಇರ್ತೀವಿ.
ಗಂಟೆ.
ಚಲೋ. ಹೆಂಗಾರೆ ಲಘು ರೆಡಿ ಆಗಿವಿ ಅಂದರೂ ಲೇಟ್ ಆಗುತ್ತೆ. ಇವತ್ತು ಲೇಟ್ ಆಗ್ತಿದ್ದಿಲ್ಲ. ಆಮೇಲೆ ಟಿವಿ ಇನ್ಸ್ಟಾಲೇಷನ್ ಒಂದು ಬಂದ್ರಲ್ಲ, ಅದ್ರಲ್ಲಿ ಅಲ್ಲೇ ಒಂದು 2 ತಾಸು ಟೈಮ್ ಹೋಗ್ಬಿಡ್ತು. ಫೈನ್, ಹೋಗಿ ಬರ್ರಿ ಈಗ. ಯಪ್ಪ, ಸೀರೆ ಮರ್ತು ಹೋಗಿದ್ದೆ ನೋಡ್ರಿ. ಏನು ಬ್ಲೌಸ್ ಸ್ಟಿಚ್ ಮಾಡಿಸ್ಬೇಕಲ್ಲ, ಅದಕ್ಕೆ ಹೊಳ್ಳಿ ಬಂದು ತೊಗೊಳಕತ್ತೀನಿ. ನನ್ನ ಹಸ್ಬೆಂಡ್ ಸಿಕ್ಕಾಪಟ್ಟೆ ಬೈಯತ್ರ. ಫೈನಲಿ ತೊಗೊಂಡು ಹೊಂಟೀನಿ ನೋಡ್ರಿ. ಇವಾಗ ಅನುಶಂಕರಕ್ಕ ಬಂದೀವಿ ನೋಡ್ರಿ. ಅವ್ರ ಮಮ್ಮಿ ಮನೆಗೆ ಬಂದಿದ್ಲಕ್ಕಿ. ಅಂದ್ರೆ ಸಾರಿ ಇಲ್ಲೇ ಐತಕ್ಕಿದೆ, ಅದ್ರ ಸಲುವಾಗಿ ಬ್ಲೌಸ್ ಅದು ಹಾಕ್ಬೇಕಲ್ಲ, ಅದಕ್ಕೆ ಅಂತ ತೊಗೊಳಕಂತಂದು ಬಂದಿದ್ಲ. ಈಗ ಹೋಗೊಂಡ್ ಬರ್ರಿ. ಅನುಷ ಬರತ್ತಾವ್ರಿ ಇಲ್ಲಿ. ಹಂಗಾರಕ್ ಬಾ, ಮಳೆ ಆಗೈತಿ, ಅರ್ಜೆಂಟ್ ಐತ್ರಿ ಈಗ, ಹೋಗಿ ಬರ್ತೀವಿ. ಬಾನ ಬಾನ್
ಅಜ್ಜಿ ಟಾಟಾ ಮಾಡ.
ಬಾಯ್ ಮಾಡ್ಬಿಡು. ಧಾರವಾಡಕ್ಕೆ ಬಂದ್ವಿ ನೋಡ್ರಿ. ಅವ್ರದ್ದೊಂದು ಸ್ವಲ್ಪ ಕೆಲ್ಸ ಇತ್ತು, ಅದನ್ನ ಇನ್ನೂ ಸ್ವಲ್ಪ ಪೆಂಡಿಂಗ್ ಐತಿ, ಆಮೇಲೆ ಮತ್ತೆ ಹೋಗ್ತಾರಂತ. ಈಗ ಟೈಮ್ 2 ಗಂಟೆ ಆಗೈತಿ. ಈಗ ಒಂದು ಸ್ವಲ್ಪ ಏನ್ರ ತಿನ್ಕೊಳ್ಳೋಣ. ಇಲ್ಲೇ ಜೋಳದ ವಡಿ ಫಿಲ್ಟರ್ ಕಾಫಿದು ಒಂದು ಸ್ಟಾಲ್ ಆಗೈತಿ, ಅಲ್ಲೊಂದು ಸ್ವಲ್ಪ ಹೋಗ್ಬೇಕಂತ, ಅದೊಂದು ಸ್ವಲ್ಪ ಟೇಸ್ಟ್ ಮಾಡೋಣ. ಎಲ್ಲ ಆಗೈತಿ ನೋಡ್ರಿ ವಡಿ. ಇಲ್ಲಿ DC office ಹತ್ರ ಆಗೈತೆ ನೋಡ್ರಿ ಇದು. ನೋಡೋಣ ಟೇಸ್ಟ್ ಹೆಂಗದ. ನಾನು ವಿಡಿಯೋ ಇನ್ಸ್ಟಾಗ್ರಾಮ್ನಾಗ ಒಬ್ರು ಹಾಕಿದ್ರೆ ಅದನ್ನ ನೋಡಿದ್ದೆ. ಮೊನ್ನೆ ಒಂದ್ಸಲ ಬಂದಾಗ ನೋಡಿದ್ದೆ, ಬಟ್ ಟೇಸ್ಟ್ ಮಾಡಿದ್ದಿಲ್ಲ. ನೋಡೋಣ.
ಎಷ್ಟು ದಿನ ಆತ್ರಿ ಸ್ಟಾರ್ಟ್ ಮಾಡಿ? 2 ವಾರ ಆತ. ಇದು ಜೋಳದ ವಡಿ ಅಷ್ಟೇನ್ರಿ? Filter coffee. Okay. ಜೋಳದ ವಡೆ 50 ರೂಪಾಯಿ ನೋಡ್ರಿ, 3 ಪೀಸ್ ಬರ್ತಾವಂತ. ಆಮೇಲೆ ಕಾಫಿ 20 ರುಪೀಸ್, ಫಿಲ್ಟರ್ ಕಾಫಿ. 3ರಿಂದ 4 ಮಂದಿ ಹೆಣ್ಮಕ್ಳು ಇಲ್ಲೇ ಕೆಲಸ ಮಾಡ್ತಾರೆ ನೋಡ್ರಿ. ಎಷ್ಟು ಹೈಜಿನೆಟಿಕ್ ಆಗಿ ಇಟ್ಟಿದ್ರು ಪ್ಲೇಸ್ ಅಂತೂ. ಆಗಿಂದಾಗ ಎಲ್ಲ ಕ್ಲೀನ್ ಮಾಡ್ಕೊಳಕತ್ಬಿಟ್ಟಿದ್ರು ಹಿಂದೆ. ವಾವ್, ನಮ್ಮ ಜೋಳದ ವಡಿಗೆ ಬಂತು ನೋಡ್ರಿ, ಮಸ್ತ್ ಕಾಣಕತ್ತೈತಿ ವಿತ್ ಕ್ಯಾಂಪ್ ಚಟ್ನಿ, ಮೊಸರು. ಸೂಪರ್. ಟೇಸ್ಟ್ ನೋಡೋಣ ಈಗ ಹೆಂಗೈತೆ ಅಂತಂದ. ಮಸ್ತ್ ಐತಿ. ಹೆಂಗೈತ್ರಿ ಟೇಸ್ಟ್ ಮಾಡಿ? ಚಲೋ ಐತ್ಯಾ? ಹೆಂಗೈತ್ರಿ? ಸೇಮ್ ಮನ್ಯಾಗ ಮಾಡ್ದಂಗೆ ಐತ್ಲ ಫೀಲ್? ಹಾಂ, ನಿಂಗ ನಿಂಗ ಪಾಪು ಅಮ್ಮ ಚಿನ್ನಿ ಹೆಂಗೈತ್ಮ? ಏ ಹೆಂಗೈತಿ ಹೆಂಗೈತಿ? ಹೋಟೆಲ್ ಉಡುಪಿ ಶ್ರೀ ಕೃಷ್ಣ ಹೋಟೆಲಿಗೆ ಬಂದೀವಿ ನೋಡ್ರಿ. ಲಂಚಿಗೆ ಊಟ ಮಾಡ್ಕೊಂಡು ಮತ್ತೆ ನಮ್ಮ ಕೆಲಸ ಸ್ಟಾರ್ಟ್ ಮಾಡೋಣ. ಹೋಟೆಲಿಗೆ ಬಂದೀವಿ ನೋಡ್ರಿ. ಈಗ ಒಂದು ಸ್ವಲ್ಪ ಆರ್ಡರ್ ಮಾಡಿ ಊಟ ಮಾಡ್ಕೊತೀವಿ ಸಿಂಪಲಾಗಿ. ಸ್ವಲ್ಪ ಫೋನ್ ಚಾರ್ಜ್ ಇಲ್ಲ, ಸ್ವಲ್ಪ ಫೋನ್ ಚಾರ್ಜ್ ಇಲ್ಲ, ಚಾರ್ಜ್ ಇಡ್ತೀನಿ. ಜಾಸ್ತಿ ಕ್ಲಿಪ್ಪಿಂಗ್ ತೊಗೊಳಕ್ಕಾಗಲ್ಲ ಊಟದ. ಜೋಳದ ವಡಿ ಅಮ್ಮ ನಾವು ಒಂದೊಂದು ತಿಂದ್ವಿ, ಎಲ್ಲ ಟೇಸ್ಟ್ ನೋಡಿದ್ವಿ. ಅಮ್ಮ ಪಾರ್ಸಲ್ ತೊಗೊಂಡಿವಿ. ಪಾರ್ಸಲ್ ಎಷ್ಟು ನೀಟಾಗಿ ಕಟ್ಟಿದ್ರು ನೋಡ್ರಿ. ತೆಗಿ ಒಂದು ತೆಗಿ ನೋಡೋಣ. ವಾವ್, ಟೇಸ್ಟ್ ನೋಡು. ಹಾಂ, ಹೆಂಗದ? ಮಸ್ತದವ ನೋಡ್ರಿ. ನೀರಾಟ ಆಡಕತ್ತ, ಬರೀ ನೀರು ತಗೊಳ್ಳೋದು ಮತ್ತೆ ಕುಡಿಯೋದು.
ಸ್ಟಾರ್ಟರ್ಸ್ ಏನು ಹೇಳೋಣ?
ಯಾರ ಕಡೆ? ಅಜ್ಜಿ ಕೇಳ, ಅಜ್ಜಿ ಕೇಳ.
ಕ್ಯಾಪ್ ಕೊಡು.
ಅಜ್ಜಿ ತೊಗೊಂಡಿ ಅಂತ ಕೇಳು.
ತೊಂಡ.
ಮ್ಯಾಜಿಕ್ ಮಾಡೀಗ. ಹಾ ತೋರ್ಸ. ಕ್ಯಾಪ್ ಎಲ್ಲ ಈಗ ಹಿಂಗೆ ಹಿಂಗೆ ಮಾಡಿ, ಹಿಂಗೆ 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 ಅಮ್ಮ, ಹಿಂಗೆ ಹಿಂಗೆ ಮಾಡಿ ಕೈ ತೋರ್ಸೀಗ. ಯಾ
ಜ್ಯೂಸ್ ಬಂತು ನಂದಿದೆ. ಏ ನಂದಿದೆ.
ಮ್ಯಾಜಿಕ್ ಮಾಡುವ ಈಗ. ಯವ್ವ.
ಹೇಗೆ?
ಯವ್ವ. ಇವಾಗ ಹುಬ್ಳಿಗೆ ಬಂದ್ವಿ ನೋಡ್ರಿ. ಈಗ ಬ್ಲೌಸ್ ವರ್ಕ್ ಹಾಕಾಕ ಕೊಡಕತ್ತೀವಿ, ಹೊಂಟೀವಿ. ಈಗ ಹೋಗುಂಬರ್ರಿ, ಇಲ್ಲೇ ಐತದ. ಗಂಟಿಕೇರಿ ಪೊಲೀಸ್ ಸ್ಟೇಷನ್ ಹತ್ರ ಇಲ್ಲೇ ಮುಂದೆ ಹೋಗ್ಬೇಕು ನೋಡ್ರಿ. ಅದ್ರ ಬಾಜುನ ಒಂದ್ ರೋಡ್ ಹೋಗೈತಿ.
ಡ್ಯಾನ್ಸ್ ಮಾಡೋದಿಲ್ಲ, ಹುಬ್ಳಿ ಬರ್ಲಿಲ್ಲ ಉಂಡಿ ನಡಿ. ನಿಂದ್ರ ಮಾಡಲ್ಲ ನನ್ನ ಆಕಿ. ಈಗಿನೊಂದಿಬ್ರು ಹಿಡ್ಕೊಂಡ ಬರಕ್ ಬಿಡಾಕಿನ ಜಗ್ಗಾಡಕತ್ತಾಳ ಇಬ್ಬರು. ಈ ಹುಡುಗಿ ಹಿಂಗ್ಯಾಕ್ ಆಡಾಕತ್ತೈತ್ರಿ ಇದು? ಹಾ, ಈ ಹುಡುಗಿ ಹಿಂಗ್ಯಾಕ್ ಆಡಾತೈತ್ರಿ? ಹಾ, ಈ ಹುಡುಗಿ ಹಿಂಗ್ಯಾಕ್ ಆಡಾಕತ್ತೈತ್ರಿ ಇದು ಜಿಗಿಯೋದು? ಮತ್ತೆ
ಬಂದ್ವಿ ನೋಡ್ರಿ ವರ್ಕ್ಸ್ ಮಾಡ್ಸಕ್ಕೆ. ನಾ ಯಾವಾಗಲೂ ಇಲ್ಲೇ ಮಾಡಿಸ್ತೀನಿ. ನನ್ನ ಸಾರಿಗೆ ಡಿಸೈನ್ ಫೈನಲ್ ಮಾಡಿದ್ವಿ ನೋಡ್ರಿ. ಮನುಷ್ಯ ನಿಂದ ಹಾಕಿ ನೋಡತ್ತಾಳ.
ಅವ್ರಿಗೆ ಸೀಕ್ರೆಟ್ ಸರ್ಪ್ರೈಸ್ ಅಂತ ಹೇಳ.
ಇದು ಸರ್ಪ್ರೈಸ್ ಆಗಿರಲಿ. ಆಕೆ ಡಿಸೈನ್ ಎಲ್ಲ ವರ್ಕ್ ಆದಮೇಲೆ ತೋರಿಸ್ತೀವಿ, ರಿವೀಲ್ ಮಾಡ್ತೇವಿ. ಅಮ್ಮ ನಿಂದು
ಅಮ್ಮ ಆನ್ಲೈನ್.
ಈ ಮಾತನ್ನ ಕಬಡ ಆನ್ಲೈನ್ ತರ್ಸೀವಿ ನೀನು ಬ್ಲೌಸ್.
ಅಮ್ಮ ಆನ್ಲೈನ್.
ಏಯ್ ಬನಾವ್.
ಇದೇ ಕಲರ್ ಅದು.
ಎಲ್ಲ ಹಾಕಿ ಬಂದ್ವಿ ನೋಡ್ರಿ. ಈಗ KS Sharma ಕಲ್ಯಾಣ ಮಂಟಪಕ್ಕೆ ಬಂದೀವಿ. ಯಾಕಂದ್ರೆ ಇಲ್ಲೇ ಒಂದಿಷ್ಟು ಫರ್ನಿಚರ್ ಸೇಲ್ ನೋಡಿದ್ದೆ ಇನ್ಸ್ಟಾಗ್ರಾಮ್ನ್ಯಾಗ, ನೋಡುನು ಅಂತ ಹೆಂಗದಾವು ಅಂತ ನೋಡಕ್ಕೆ ಬಂದೀನಿ. ರೇಟ್ ಹೆಂಗದಾವು ಅಂತಂದು ಕಂಪೇರ್ ಮಾಡಿದ್ರ ಆತಂತಂದು. ಇಲ್ಲೇ ಫರ್ನಿಚರ್ಸ್ ನೋಡಿದ್ವಿ ನೋಡ್ರಿ. ಆಲ್ಮೋಸ್ಟ್ ಎಲ್ಲ ಸೋಲ್ಡ್ ಔಟ್ ಆಗಿಬಿಟ್ಟಿದ್ವಿ, ಎಲ್ಲ ಖಾಲಿ ಆಗಿತ್ತು. ನಾ ಇನ್ಸ್ಟಾಗ್ರಾಮ್ನಾಗ ನೋಡಿದಾಗ ಸ್ಟೇಜ್ ಮೇಲೆ ಎಲ್ಲ ಮಸ್ತ್ ಇಟ್ಬಿಟ್ಟಿದ್ರೆ ಅವಾಗ ಅದಕ್ಕೆ ನೋಡಿದ್ದೆ, ಬಟ್ ಎಲ್ಲ ಸೋಲ್ಡ್ ಔಟ್ ಆಗಿತ್ತು. ಸ್ವಲ್ಪ ಬೇಜಾರಾತು. ಇಲ್ಲೇ ಇಡ್ಲಿ ತಿನ್ನಕ್ಕೆ ಬಂದಿದ್ವಿ ನೋಡ್ರಿ ಮಧುರಾ ಕಾಲನಿ ಒಳಗೆ. ಅಷ್ಟೇ, ಇನ್ನೇನು ಮುಗೀತು, ಈಗ ಊರ ಕಡೆ ಹೊಂಟೀವಿ. ಸ್ವಲ್ಪ ಏನ್ರ ತಿನ್ಕೊಂಡು ಹೋದ್ರ ಆತಂತಂದು ಇಲ್ಲಿ ಬಂದೀವಿ. ಅಮ್ಮ ಇಡ್ಲಿ ಸಾಂಬಾರ್ ಚಟ್ನಿ ತೊಗೊಂಡ್ರ, ಇವರು ಪ್ಲೇನ್ ಇಡ್ಲಿ ತೊಗೊಂಡ, ಬೇರೆ ಇಡ್ಲಿ ಸಾಂಬಾರು. ಇಲ್ಲೇ ಅನುಷಾ ಇಡ್ಲಿ ಸಾಂಬಾರ್ ತೊಗೊಂಡ, ಇದು ಪ್ಲೇನ್ ಇಡ್ಲಿ ಇದು. ಐ ಬಿತ್ತದು. ಇವಾಗ ಇಲ್ಲೇ ಹರ್ಮನ್ ಟೀ ಐತ್ಲ, ಅದ್ರ ಮುಂದೆ ಇಲ್ಲೇ ಸುಖಪುರಿ ಹೇಳತ್ತೀವಿ ನೋಡ್ರಿ. ಇಲ್ಲಿ ಸುಖಪುರಿ ಮಸ್ತ್ ಮಾಡ್ತಾರ, ಪಾನಿಪುರಿ ಸುಖಪುರಿ. ಹೆಂಗೈತಿ ಅಮ್ಮ, ಹೆಂಗೈತಿ?
ಹೆಂಗೈತಿ? ಒಂಥರ ಡಿಫ್ರೆಂಟ್ ಆಗೇ ಮಾಡಿರ್ತಾರ ನೋಡು ಹೋದಲ್ಲಿ. ಗುಂಡ ಹೆಂಗೈತಿ ಪುರಿ? ಗುಂಡಿ ಲೇ ಗುಂಡು, ಪುರಿ ಹೆಂಗೈತಿ?
ಕಡೆಗೆ ಒಂದಿಟ್ಟು ಮಸಾಲ ಹಾಕ್ತೀವಿ, ಗರಂ ಮಸಾಲ.
ನಾವು ಕಾಫಿ ತೊಗೊಂಡೇವಿ ನೋಡ್ರಿ. ನಾನು ಅಮ್ಮ ಕಾಫಿ ತೊಗೊಂಡೀವಿ. ಅನುಷಾ ಲೆಮನ್ ಟೀ ತೊಗೊಂಡಾಳ. ಮಸ್ತ್ ಐತಿ. ಕಾಫಿನೂ ಮಸ್ತ್ ಇರುತ್ತೆ, ಇಲ್ಲೇ ಚಾನು ಮಸ್ತ್ ಇರುತ್ತೆ. ನಾ ಯಾವಾಗಲೂ ನಿಮ್ಗೆ ಗೊತ್ತಿರೋಂಗೆ ಹಿಂದಿನ ವಿಡಿಯೋಸ್ ನಿಮ್ಗೆ ತಿಳಿದಿರ್ಬೋದು, ನಾ ಅಂತೂ ಇಲ್ಲೇ ತೊಗೋತೀನಿ ಯಾವಾಗಲೂ ಅಂತಂದು ಮಧುರಾ ಕಾಲನಿ ಒಳಗೆ. ಇಲ್ಲೇ ಪಾನ್ ಕಟ್ಸಕ್ಕೆ ಬಂದೀವಿ ನೋಡ್ರಿ. ಮಸ್ತ್ ಅದು ಸ್ನ್ಯಾಕ್ಸ್ ತಿಂದ್ವಿ, ಸ್ವಲ್ಪ ಡೈಜೆಷನಿಗೆ ಅಂತಂದು ಪಾನ್ ತೊಗೋಕತ್ತೀವಿ. ಅಮ್ಮಗೂ ಪಾನ್ ಅಂದ್ಲ, ಆಕೆಗೆ ಉತ್ತತ್ತಿ ಪಾನ್ ತೊಗೊಂಡಿನಿ. ಸದ್ಯಕ್ಕೆ ಒಂಚೂರು ಹೆಲ್ದಿ ಆಗಿರಲಿ ಖಜೂರ್ ಪಾನ್.
ಅತ್ತಿ ಕಟ್ಟಿ ಬತ್ತಿ ಕಟ್ಟಿ ಕಟ್ಟಿ ಬತ್ತಿ ಕಟ್ಟಿ ಕಟ್ಟಿ.
ಹಾಂ, ಹಿಂಗೆ ಈಗ ಹಿಂಗೆ. ಮತ್ತೆ ಮಾಡು.
ಅತ್ತಿ ಕಟ್ಟಿ ಬತ್ತಿ ಕಟ್ಟಿ.
ಮತ್ತೆ.
ಅತ್ತಿ ಕಟ್ಟಿ ಬತ್ತಿ ಕಟ್ಟಿ.
ಕೈ ಕೈಯಲ್ಲಿ ಹೋದವು.
ಕೈ ಕೈಯಲ್ಲೇ ಹೋದು ಕತ್ತ. ನವಲ್ಗುಂದ ಅಜ್ಜಿ ಹೆಂಗೆ?
ನವಲ್ಗುಂದ ಅಜ್ಜಿ ಹೆಂಗೆ ನಡೀತಾರ? ಅಜ್ಜಿ ಹೆಂಗೆ ಬಿದ್ರಮ್ಮ? ಹೆಂಗೆ ಬಿದ್ರ? ಡಬುಕ್ ಅಂತ ಬಿದ್ರನ? ಈ ಅಜ್ಜಿ ಹೆಂಗೆ ನಡೀತಾರ? ನವಲ್ಗುಂದ ಅಜ್ಜಿ.
ತಾತ ಹೆಂಗೆ ನಡೀತಾರ? ತಾತ ಹೆಂಗೆ ನಡೀತಾರ?
ಏ ಹೋಗ್ಬಿಡಲ್ಲ, ಇಲ್ಲಿ ಬಾ.
ತಾತ ಹೆಂಗೆ ನಡೀತಾರ?
ಅಮ್ಮ, ಒಂದೆರಡು ಹೇಳು. ಒಂದು, ಒಂದು, ಎರಡು. ಮುಂದೆ ಮುಂದೆ ಓಡು. ನಾಲ್ಕು, ನಾಲ್ಕು. ನೋಡಿ ನೋಡಿ ನೋಡಿ. ನಾಲ್ಕು, ಆರು. ಏ ಬಾಯಿಲಿ.
ಇಷ್ಟ ಆಗಿತ್ತು ನೋಡ್ರಿ ಇವತ್ತಿನ ವಿಡಿಯೋ. ಅಕಸ್ಮಾತ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸ್ರಿ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರೆಯಕ್ಕೆ ಹೋಗ್ಬೇಡ್ರಿ. Thanks for watching.
ಮತ್ತೆ ಸಿಗೋಣ ನಾಳಿನ ವ್ಲಾಗ್ನಾಗ.